ನಮ್ಮ ಸ್ಕಿನ್ ಗ್ಲೋಯಿಂಗ್ ಆಗಿರಬೇಕು, ನ್ಯಾಚುರಲ್ಲಾಗಿ ತುಂಬಾ ಗ್ಲೋ ಆಗಿರಬೇಕು, ಆ ಥರ ಮಾಡ್ಕೋಬೇಕು ಅಂದರೆ ಆರಾಮಾಗಿ ಮನೆಯಲ್ಲಿರೋ ಪದಾರ್ಥಗಳಿಂದ ಈ ಥರ ಒಂದು ಸತಿ ಟ್ರೈ ಮಾಡಿ. ಯಾಕಂದರೆ ನಮಗೆ ಎಲ್ಲರಿಗೂ ಅಷ್ಟೇ ಗ್ಲೋಯಿಂಗ್ ಸ್ಕಿನ್ ಅಂದರೆ ತುಂಬಾ ಸಾಫ್ಟಾಗಿ ನೋಡೋಕ್ಕೆ ಗ್ಲೋಯಿಂಗ್ ಥರ ಇರಬೇಕು. ಆ ಥರ ಸ್ಕಿನ್ ಇರಬೇಕು ಅಂದರೆ ಎಷ್ಟೆಷ್ಟು ದುಡ್ಡು ಕೊಟ್ಬಿಟ್ಟು ಪಾರ್ಲರಲ್ಲೆಲ್ಲ ಖರ್ಚು ಮಾಡ್ತಾ ಇರ್ತಾರೆ. ಇರೋರಾದರೆ ಚೆನ್ನಾಗಿ ಖರ್ಚು ಮಾಡ್ಕೊಳ್ತಾರೆ, ಬಟ್ ಇಲ್ದಿರೋರು ಮಾ ಎಷ್ಟೋ ಜನ ಇರ್ತೀವಿ. ಅಂಥವ್ರಿಗಾದರೆ ಮನೆಯಲ್ಲಿರೋ ಪದಾರ್ಥಗಳಿಂದ ಈ ಥರ ಯೂಸ್ ಮಾಡಿ. ಯಾಕಂದರೆ ಅದೇ ರಿಸಲ್ಟೇ ನಾವು ಇನ್ನೂ ಚೆನ್ನಾಗಿರೋ ರಿಸಲ್ಟು ನಮಗೆ ಮನೆಯಲ್ಲೇ ಸಿಗುತ್ತೆ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಮನೆಯಲ್ಲಿರೋ ಪದಾರ್ಥಗಳಿಂದ ಮಾಡೋದ್ರಿಂದ ನಮ್ಮ ಸ್ಕಿನ್ ಕೂಡ ಸಾಫ್ಟಾಗಿ ಗ್ಲೋಯಿಂಗಾಗಿ ರಿಂಕಲ್ಸ್ ಅನ್ನೋದು ಕಡಿಮೆ ಆಗುತ್ತೆ. ಇದರಿಂದ ಪಿಂಪಲ್ಸು, ರಿಂಕಲ್ಸು ಮತ್ತು ಬ್ಲಾಕ್ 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 ಇರುತ್ತಲ್ಲ ಮುಖದ ಮೇಲೆ ಪಾರ್ಟ್ಸ್, ಅದು ಕಡಿಮೆ ಆಗುತ್ತೆ. ಬ್ಲ್ಯಾಕ್ ಹೆಡ್ಸು ಮತ್ತು ವೈಟ್ ಹೆಡ್ಸ್ ಎಲ್ಲ ನೋಸ್ ಮೇಲೆ ಇರುತ್ತಲ್ಲ, ಅದೆಲ್ಲ ತುಂಬಾ ಚೆನ್ನಾಗಿ ರಿಮೂವ್ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ. ಸಿಂಪಲಾಗಿ ವಿಡಿಯೋ ಮೂಲಕ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟ್ ಆದರೆ ನಾನು ಪಾಂಡ್ಸ್ ಕ್ರೀಮನ್ನು ತೊಗೊಂಡಿದ್ದೀನಿ. ನೀವು ಫೇರ್ ಆ್ಯಂಡ್ ಲವ್ಲಿ ಆದರೂ ಯೂಸ್ ಮಾಡ್ಬೋದು. ನಾನು ಪಾಂಡ್ಸ್ ಕ್ರೀಮನ್ನು ತೊಗೊಂಡಿದ್ದೀನಿ. ನನಗೆ ಎಷ್ಟು ಬೇಕೋ ಅಷ್ಟು ಫೇಸ್ಗೆ ನಾವು ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕಾಗುತ್ತೆ. ನಾನು ಸ್ವಲ್ಪ ಅನ್ನೋದು ಸೇರಿಸ್ಕೊತಾ ಇದ್ದೀನಿ. ಮತ್ತು ಫೇರ್ ಆ್ಯಂಡ್ ಲವ್ಲಿ ಇದ್ದರೂ ಕೂಡ ಸೇ ಹಾಕ್ಕೋಬೋದು. ನಾವೆಲ್ಲಾದರೂ ಸಡನ್ನಾಗಿ ಹೋಗಬೇಕು, ನಾವು ಫೇಶಿಯಲ್ ಮಾಡ್ಕೋಬೇಕು ಅಂದಾಗ ನಮ್ಗೆ ಟೈಮ್ ಇಲ್ಲ, ಆ ಥರ ಸಿಚುವೇಶನ್ ಏನಾದರೂ ಬಂದರೆ ಈ ಥರ ಒಂದು ಸತಿ ಟ್ರೈ ಮಾಡಿ. ಯಾಕಂದರೆ ಅದಕ್ಕಿಂತ ಚೆನ್ನಾಗಿ ರಿಸಲ್ಟ್ ಅನ್ನೋದು ಸಿಗುತ್ತೆ. ಇದಕ್ಕೆ ನಾನು ಒಂದು ಸ್ವಲ್ಪ ಪಾಂಡ್ಸ್ ಕ್ರೀಮ್ ಹಾಕ್ಕೊಂಡು ಒಂದು ಕಾಲು ಟೇಬಲ್ ಸ್ಪೂನಷ್ಟು ನಾನು ಅರಿಶಿನನೂ ಸೇರಿಸ್ಕೊತಾ ಇದ್ದೀನಿ. ಅರಿಶಿನ ಹಾಕೋದ್ರಿಂದ ನಮಗೆ ಬ್ಲ್ಯಾಕ್ ಬ್ಲ್ಯಾಕ್ ಮಾರ್ಕ್ಸ್ ಇರುತ್ತಲ್ಲ, ಕಡಿಮೆ ಆಗುತ್ತೆ. ಮತ್ತು ಇದಕ್ಕೆ ಮೈನ್ ಬಂದು ಅಕ್ಕಿ ಹಿಟ್ಟು ಅನ್ನೋದು ಸೇರಿಸ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಮೂಗು ಮೇಲೆ ವೈಟ್ ಹೆಡ್ಸು ಮತ್ತು ಬ್ಲ್ಯಾಕ್ ಹೆಡ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಕಡಿಮೆ ಆಗುತ್ತೆ. ಅಕ್ಕಿ ಹಿಟ್ಟಿಂದ ಅದು ಹಾಕ್ಬಿಟ್ಟು ಇಡೋದ್ರಿಂದ ಅದೆಲ್ಲ ಫುಲ್ಲೆಲ್ಲ ರಿಮೂವ್ ಆಗುತ್ತೆ. ಯಾಕಂದರೆ ಅಕ್ಕಿ ಹಿಟ್ಟು ತುಂಬ ಚೆನ್ನಾಗಿ ಗ್ಲೋಯಿಂಗ್ ಅನ್ನೋ ಸಿಗುತ್ತೆ ನಮಗೆ ಫೇಸ್ ಅನ್ನೋದು. ಇದಕ್ಕೆ ಹಾಲನ್ನೋದು ಫ್ರಿಜ್ಜಲ್ಲಿ ಒನ್ ಅವರ್ ಇಟ್ಬಿಟ್ಟು ತಣ್ಣಗಿರೋ ಹಾಲನ್ನೋದು ಒಂದು ಮೂರು ಟೇಬಲ್ ಸ್ಪೂನಷ್ಟು ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಗಟ್ಟಿ ಹಾಲನ್ನೋದು ಸೇರಿಸ್ಕೋಬೇಕು, ಅದಕ್ಕೆ ನೀರು ಬೆರೆಸಿರಬಾರ್ದು. ಮನೇಲಿ ಏನಾದರೂ ಹಸು ಇದ್ದರೆ ಹಂಗೆ ಗಟ್ಟಿ ಇದು ಹಾಕ್ಕೊಳ್ಳಿ. ಪ್ಯಾಕೆಟಲ್ಲಾದರೆ ಕೂಡ ನೀರು ಹಾಕ್ದಿರೇ ಒಂದು ಮೂರು ಟೇಬಲ್ ಸ್ಪೂನಷ್ಟು ಗಟ್ಟಿ, ಆದಷ್ಟು ಗಟ್ಟಿ ಇರಬೇಕು ಹಾಲನ್ನೋದು. ಒಂದು ಮೂರು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಕ್ರೀಮಿ ಥರ ನಮಗೆ ಟಚ್ ಆ ಥರ ಬರೋವರೆಗೂ ಚೆನ್ನಾಗಿ ಇದನ್ನು ಒಂದು ಒಂದು ನಿಮಿಷ ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಆ ಕ್ರೀಮ್ ಥರ ಬರುತ್ತೆ, ಆವಾಗ ನಮಗೆ ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ತುಂಬಾ ರಿಸಲ್ಟ್ ಅನ್ನೋದು ಸಿಗುತ್ತೆ ನಮಗೆ. ಅಷ್ಟಷ್ಟು ದುಡ್ಡು ಕೊಟ್ಬಿಟ್ಟು ನಾವು ಪಾರ್ಲರ್ಗೆ ಹೋಗ್ಬಿಟ್ಟು ಮಾಡ್ಕೊಳ್ಳೋದ್ರಿಂದ ಅದೇ ರಿಸಲ್ಟು ನಾವು ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಅನ್ನೋದು ಕೂಡ ಇರೋದಿಲ್ಲ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನಮಗೇನಾದರೂ ಸಡನ್ನಾಗಿ ಫಂಕ್ಷನ್ ಇದ್ದರೆ, ಇಲ್ಲಪ್ಪ ನಮ್ಗೆ ಹೋಗೋಕೆ ಟೈಮ್ ಇಲ್ಲ ಅಂದಾಗ ಕೂಡ ಈ ಥರ ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡೋದಂತೂ ಮರಿಬೇಡಿ. ಇದಕ್ಕೆ ನಾನು ಒಂದು ತ್ರೀ ಡ್ರಾಪ್ಸ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಅನ್ನೋದು ಸೇರಿಸ್ಕೊತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ನಮ್ಮ ಸ್ಕಿನ್ ಅನ್ನೋದು ತುಂಬಾ ಸಾಫ್ಟಾಗಿ ಗ್ಲೋಯಿಂಗ್ ಥರ ಬರುತ್ತೆ. ಮತ್ತು ಮುಖದ ಮೇಲೆ, ಫೇಸ್ ಮೇಲೆ ಎಲ್ಲ ಫುಲ್ ಬ್ಲ್ಯಾಕ್ ಮಾರ್ಕ್ಸ್ ಇರುತ್ತಲ್ಲ, ಈ ಪಿಂಪಲ್ಸ್ ಎಲ್ಲ ಬಂದ್ಬಿಟ್ಟು ಆ ಕಳೆ ಎಲ್ಲ ಹೋಗಿರೋದೆಲ್ಲ ನಾವು ಡೈಲಿ ಕೊಬ್ಬರಿ ಎಣ್ಣೆ ಹಚ್ಚೋದ್ರಿಂದ ಅದೆಲ್ಲ ಕಳೆ ಅನ್ನೋದು ಹೊಟ್ಟೋಗುತ್ತೆ. ನಮ್ಮ ಸ್ಕಿನ್ ಅನ್ನೋದು ತುಂಬ ಸಾಫ್ಟಾಗಿ ಗ್ಲೋಯಿಂಗ್ ಥರ ಮಾಯ್ಚರೇಷನ್ ಥರ ಇರುತ್ತೆ. ಕೊಬ್ಬರಿ ಎಣ್ಣೆ ಹಾಕಿದ್ಮೇಲೆ ಇನ್ನೊಂದು ಸತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿಕೊಂಡು ನಾನು ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನು ಕೈಗನ್ನೋದು ಅಪ್ಲೈ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಕಾಮೆಂಟ್ ಮಾಡ್ತಾರೆ ಕೈಗೆ ಹಚ್ಚೋ ಬದಲು ಮುಖಕ್ಕೆ ಹಚ್ಚಿ ಅಂತ. ನನಗೆ ಯೂಟ್ಯೂಬಲ್ಲಿ ಮುಖ ತೋ ಫೇಸ್ ತೋರಿಸೋ ಇದಿಲ್ಲ, ಅದಕ್ಕೆ ನಂಗೆ ತೋರ್ಸೋಕ್ಕೆ ಇಷ್ಟ ಇಲ್ಲ ಅಂದ್ಬಿಟ್ಟು ಅಂತಲೇ ನಾನು ಮುಖ ಕೈಗನ್ನೋದು ಅಪ್ಲೈ ಮಾಡ್ತಾ ಇರೋದು. ಇದು ನನ್ನ ಮುಖಕ್ಕೆ ಕೂಡ ಅಪ್ಲೈ ಮಾಡ್ಕೋತೀನಿ, ಹಂಗಂತ ಮುಖಕ್ಕೆ ನೀವು ಅಪ್ಲೈ ಮಾಡ್ಕೊಳ್ಳಲ್ಲ ಅಂತ ಇದು ಮಾಡ್ತಾರೆ. ನನಗೆ ಇಷ್ಟ ಇಲ್ಲ ಅಂತ ಅದಕ್ಕೆ ನಾನು ಹ್ಯಾ ಕೈಗೆ ಅನ್ನೋದು ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಇದರಿಂದ ನಮಗೆ ಯಾವುದೇ ಥರ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ನೀವು ಕೈಗೆ ಅಪ್ಲೈ ಮಾಡಿ ತೋರಿಸ್ತೀರಿ, ನಿಮ್ಮ ಮುಖಕ್ಕೆ ಅಪ್ಲೈ ಮಾಡಿ ತೋರಿಸಿ ಅಂತ ಹೇಳ್ತಾ ಇರ್ತೀರ. ಅದರಿಂದನೇ ಹೇಳ್ತಾ ಇರೋದು, ಮನೆಯಲ್ಲಿ ಸಿಗೋ ಇಂಗ್ರೀಡಿಯೆಂಟಿಂದನೇ ಹಾಕ ಮಾಡ್ತಾ ಇರೋದು. ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಇರೋದಿಲ್ಲ. ನಾನು ಫೇಸ್ಗೆ ಹಚ್ಕೊಂಡೆ ನಿಮ್ಮ ಕೈಗೆ ಹಚ್ಕೊ ಹ್ಯಾಂಡ್ಗೆ ಹಚ್ಬಿಟ್ಟು ತೋರಿಸ್ತಾ ಇರೋದು. ತುಂಬ ರಿಸಲ್ಟ್ ಅನ್ನೋ ಸಿಗುತ್ತೆ ನೋಡಿ. ನಾನು ಅಪ್ಲೈ ಮಾಡಿಬಿಟ್ಟು ಒಂದು ಹದಿನೈದು ನಿಮಿಷ ಹತ್ತು ನಿಮಿಷ ಕ ಮಿನಿಮಮ್ ಅಂದ್ರೂ ಒಂದು ಹದಿನೈದು ನಿಮಿಷ ಬಿಡಬೇಕು. ಆವಾಗೇ ನಮ್ಮ ಸ್ಕಿನ್ ಅನ್ನೋದು ತುಂಬಾ ಸಾಫ್ಟಾಗಿ ಗ್ಲೋಯಿಂಗ್ ಥರ ಸ್ಕಿನ್ ಥರ ಇರುತ್ತೆ, ಗ್ಲಾಸಿ ಸ್ಕಿನ್ ಥರ ಬರುತ್ತೆ. ನಾನು ಅಪ್ಲೈ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟ ಮೇಲೆ ನಾನು ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಹ್ಯಾಂಡ್ ಅನ್ನೋದು ತುಂಬಾ ಚೆನ್ನಾಗಿ ರಿಸಲ್ಟ್ ಅನ್ನೋದು ಸಿಗುತ್ತೆ. ಇದು ಇದು ವಾರಕ್ಕೊಂದ್ಸತಿ ನಾವು ಅಪ್ಲೈ ಮಾಡ್ತಾಯಿದ್ರೆ ನಮ್ಮ ಸ್ಕಿನ್ ಅನ್ನೋದು ಡಲ್ನೆಸ್ ಅನ್ನೋದು ಕಡಿಮೆ ಆಗುತ್ತೆ. ಮತ್ತು ಗ್ಲೋಯಿಂಗ್ ಗ್ಲಾಸಿ ಸ್ಕಿನ್ ಥರ ಕೂಡ ಬರ್ತಾ ಬರ್ತಾರ ಈ ಥರ ಆಗುತ್ತೆ. ಅಷ್ಟಷ್ಟು ದುಡ್ಡು ಕೊಟ್ಬಿಟ್ಟು ನಾವು ಪಾರ್ಲರ್ಗೆ ಹೋಗ್ಬಿಟ್ಟು ಮಾಡಿಸ್ಕೊಳ್ಳೋ ಬದಲು ಮನೇಲಿರೋ ಪದಾರ್ಥಗಳಿಂದ ಈ ಥರ ಒಂದು ಸತಿ ಟ್ರೈ ಮಾಡಿ. ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟು ಇರೋದಿಲ್ಲ. ಮತ್ತು ನಾವು ಈ ಥರ ಅಪ್ಲೈ ಮಾಡಿದ್ಮೇಲೆ ಒಂದು ಕಾಲು ಗಂಟೆ ಬಿಟ್ಕೊಂಡು ನಾವು ಫೇಸ್ ವಾಶ್ ಮಾಡುವಾಗ ಸೋಪು ಮತ್ತು ಫೇಸ್ ವಾಶು ಯಾವುದೇ ಯಾವುದೇ ಕೂಡ ನಾವು ಅಪ್ಲೈ ಮಾಡಬಾರ್ದು. ಆ ಥರ ಸೋಪ್ ಹಾಕ್ದಿರ ನಾವು ಫೇಸ್ ಅನ್ನೋದು ತೊಳ್ಕೊಬೇಕಾಗುತ್ತೆ. ಮೈನ್ ಬಂದು ತಣ್ಣೀರಲ್ಲೇ ತೊಳ್ಕೊಬೇಕು, ಬಿಸಿನೀರಲ್ಲಿ ಅನ್ನೋದು ನಾವು ವಾಶ್ ಮಾಡಬಾರ್ದು. ಮತ್ತು ಓವರ್ ನೈಟ್ ಹಂಗೆ ಬಿಟ್ಬಿಟ್ಟು ಮಾರ್ನಿಂಗ್ ಮತ್ತು ನೀವು ಇದು ಮಾಡಿಕೊಂಡ್ರೆ ಸಾಕು, ನಮ್ಮ ಸ್ಕಿನ್ ಅನ್ನೋದು ತುಂಬ ಗ್ಲೋಯಿಂಗ್ ಥರ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಾಮೆಂಟ್ ಮಾಡೋದಂತೂ ಮರಿಬೇಡಿ. I hope ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಇಷ್ಟ ಇದ್ದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಂಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ನೋಡಿ ಟವಲ್ ತೋ ಒಂದು ತೊಗೊಂಡು ಕ್ಲೀನಾಗಿ ತೋರಿಸಿ ಒರೆಸ್ಬಿಟ್ಟು ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಸ್ಮೂತಾಗಿ ಎಷ್ಟು ಚೆನ್ನಾಗೈತೆ ಅಂದ್ಬಿಟ್ಟು ಅಂತ. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ.